ನೀವು ಬಂದಿದ್ದಕ್ಕೆ ಕಾರ್ಯಕ್ರಮಕ್ಕೆ ಸ್ವಾಗತ ವರಲಕ್ಷ್ಮಿ ಅವರೇ. ನಿಮ್ಮ ಅಣ್ಣನ ಬಗ್ಗೆ ಆಮೇಲೆ ಮಾತಾಡೋರಂತೆ, ಒಂದ್ಸಲ ಸ್ವಾಗತ ಮಾಡ್ಬಿಡ್ತೀನಿ.
ವರಲಕ್ಷ್ಮಿ.
Thank you, thank you.
Okay, ಈಗ ಮಾತಾಡ್ಕೊಳ್ಳಿ.
Hi.
ಅದೇ ಅವನು ಓಡೋಗ್ಬಿಟ್ಟ ಕಣೆ, ಬೆಳಗ್ಗೆಯಿಂದ ನೀರು ಕುಡಿದೆ ಓದ್ತಿದ್ದಾನಂತೆ.
ನಾನು ನೋಡಿದ್ದೀನಿ ಅವ್ನು ನೀರು ಕುಡ್ದೆ ಓಡಿ ಹೋಗೋದನ್ನ.
ಹೌದಾ?
ಹ್ಞೂ ಹ್ಞೂ
ಹ್ಮ್.
ಸೊ ಇವಾಗ ನೀವು ಹೇಳಿ ಮ್ಯಾಮ್, ಯಾವ ಥರ mynaa ಸೀರಿಯಲ್ ಇದೆ ಅಥವಾ ಒಂದು ಎಳೆಯ ಸಾರಾಂಶವನ್ನು ಹೇಳಬೇಕು ಅಂತಂದ್ರೆ mynaa ಸೀರಿಯಲ್ ಏನು, ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ವೀಕ್ಷಕರು?
ವೀಕ್ಷಕರಿಗೆ ಒಟ್ಟಿನಲ್ಲಿ ಪೈಸಾ ವಸೂಲ್ ಸೀರಿಯಲ್ ಅಂತಲೇ ಹೇಳ್ಬೋದು.
ಹ್ಮ್ ಕರೆಕ್ಟ್.
ಫುಲ್ ಕಂಪ್ಲೀಟ್ ಎಮೋಷ್ನಲ್ ಎಮೋಷ್ನಲ್ಸಿಂದ ಇರೋದು ಹಿಡಿದು ಕಾಮಿಕ್ವರೆಗೂ ಕಂಪ್ಲೀಟ್ ಫಿಲ್ ಆಗಿರುವಂಥ ಒಂದು ಸೀರಿಯಲ್ ಅಂತಲೇ ಹೇಳ್ಬೋದು.
ಹ್ಮ್
ಆಮ್, mynaa, ನೀನು ಜಾಯಿನ್ ಆಗು please.
Entertainment to the next level ಅಲ್ವೇನೆ?
ಹೌದು.
ಎಲ್ಲ ಥರದ್ದು ಸಿಗುತ್ತೆ ನಿಮಗೆ, ಎಲ್ಲದು ಕಾಮಿಡಿ, ಫೈಟು, ನಮ್ಮ ಅಕ್ಕನ ಆ್ಯಕ್ಷನು, ಅಂದರೆ ನಮ್ಮ ಅಕ್ಕನ ಆ್ಯಕ್ಷನ್ ಅಂದರೆ ಅಕ್ಕವರು ಅನ್ನೋ ಥರ ಅದು ಆ್ಯಕ್ಷನ್ನು, ಜಗಳ ಸೂಪರಾಗಿದೆ ಎಲ್ಲದು.
ಹಾಂ, ಎಲ್ಲ ಇದೆ.
ಫುಲ್ ರೌಡಿ ಥರ ಇರ್ತೀರಂತೆ ನೀವು, ಫುಲ್ ರೋಬ್ ಗೀಪೆಲ್ಲ ಹಾಕೊಂಡು ಏನೇನು ಅಂತ ಹೇಳ್ಕೊಂಡು.
ಹೌದು, ಲೈಕ್ ಈ ಹಳ್ಳಿನಲ್ಲಿ ಇರ್ತಾರೆ ನೋಡಿದೀರಾ, ಏನು ಸೇರಿಗೆ ಸವಾ ಸೇರ್ ಅಂತಾರಲ್ವಾ, ಆ ಥರ ಹುಡುಗಿ ಒಟ್ಟಿನಲ್ಲಿ.
ಓಕೆ, ನಿಮ್ಮ ಪಾತ್ರದ ಬಗ್ಗೆ ಹೇಳಬೇಕು ಅಂತಂದ್ರೆ ಎಲ್ಲರಿಗೂ ರೋಬ್ ಹಾಕೋದು
ರೋಫ್ ಹಾಕೋದೊಂದೇ ಅಂತಲ್ಲ, ಚಿಕ್ಕ ಮಕ್ಳ ಜೊತೆ ಇದ್ದಾಗ ಅವ್- ಅವ್ರ ಥರನೇ ಬೆರ್ತೋಗ್ತೀನಿ ನಾನು, ಚಿಕ್ಕ ಮಗು ಥರನೇ ಇರ್ತೀನಿ. ಆ, ತಾಯಿ ಜೊತೆ ಬಂದಾಗ ಅವ್ರು ನನ್ನ ಜೊತೆ ಹೇಗೆ ಲೈಕ್ ಆ ತುಂಟಾಟಿಕೆ ಹಂಚ್ಕೋತಿರ್ತೀವ ನಾವು, ಆ ಥರ ಇರ್ತೀನಿ. ಅಪ್ಪನ ಜೊತೆ ಬಂದಾಗ ಪ್ರೀತಿ ಹಂಚ್ಕೋತಿರ್ತೀನಿ. ನನ್ನ ಜೊತೆ ದ್ವೇಷ ಸಾಧ್ಸಕ್ ಬಂದಾಗ ನಾನು ಅವ್ರ ಜೊತೆ ಹಾಗೇನೆ.
ಅಲ್ಲಿ ಅಲ್ಲಿ.
ಆ, ಆ, ನಮ್ಮ ಅಕ್ಕ ಜೊತೆ ತುಂಬ ಪ್ರೀತಿಯಿಂದ ಇರ್ತೀನಿ, ಮುದ್ದು ಅಕ್ಕ ನನ್ನ ಅಕ್ಕ, ಆಯ್ತಾ?
ಮುಟ್ಟಕ್ಕೂ ಮುಟ್ಟಂಗಿ.
ಆ, ಆಮೇಲೆ ನನ್ನ ಜೊತೆ ಯಾರಾದರೂ ಏನದು ಕಾಲ್ ಕೆರ್ಕೊಂಡು ಜಗಳಕ್ಕೆ ಬಂದರೆ ಅವ್ರನ್ನಂತೂ ಖಂಡಿತವಾಗ್ಲೂ ಬಿಡಲ್ಲ.
ಹ್ಮ್
ಸೊ ಇವಾಗ ನೀವು ಸೀರಿಯಲ್ ಬೇರೆ ಸೀರಿಯಲ್ಗಳೆಲ್ಲ ಮಾಡಿದ್ರೆ, ಸೊ ಅದ್ರಕ್ಕಿಂತ ಇದು ಎಷ್ಟು ಡಿಫ್ರೆಂಟ್ ಆಗಿದೆ ಈ ಪಾತ್ರ, ನೀವು ಹೇಳ್ಬೇಕು ಮ್ಯಾಮ್.
ಹ್ಮ್
ಆ, ನಂದು ಫಸ್ಟ್ ಏನು ಕ್ಯಾರೆಕ್ಟರ್ ಮಾಡಿದ್ದೀನಿ ನಾನು, ಅದರಲ್ಲಿ ಅಲ್ಲೊಂದು ಒಂದು ಸೂಕ್ಷ್ಮತೆಗಳಿರ್ತಿತ್ತು. ನಾನು ಆ ಬ್ಯಾರಿಯರ್ಸ್ನ ದಾಟಿ ಮಾತಾಡೋಂಗಿರ್ತಿರ್ಲಿಲ್ಲ, ಆ ತುಂಟಾಟಿಕೆ ಜಾಸ್ತಿ ಮಾಡೋಂಗಿರ್ತಿರ್ಲಿಲ್ಲ. ಆ, ಸ್ವಲ್ಪ ಫಾರ್ the ನನ್ನ ಫ್ಯಾಮಿಲಿ ಅಂತ ಬಂದರೆ ನಾನು ಒಂಚೂರು ಎಮೋಷ್ನಲ್ ಆಗಿಬಿಡ್ತಿದ್ದೆ. ಆ ಥರ ಕ್ಯಾರೆಕ್ಟರ್ಸ್ನ ನಾನು ಮಾಡಿದ್ದೆ. ಬಟ್ ಇಲ್ಲಿ ಕಂಪ್ಲೀಟ್ ಆ ಕ್ಯಾರೆಕ್ಟರ್ನ ನಾನು ಉಲ್ಟಾ ಮಾಡಿ ಮಾಡಿದ್ರೆ ಹೇಗಿರುತ್ತೆ ಆ ಥರ ಇದೆ. ಕಂಪ್ಲೀಟ್ ಒಂಥರ ರೌಡಿ ಬೇಬಿ ಥರ, ಫುಲ್ ಬಬ್ಲಿ ಬಬ್ಲಿ ಆಗಿರ್ತೀನಿ, ಆ್ಯಕ್ಟಿವ್ ಆಗಿರ್ತೀನಿ.
So ಆ ಥರ ಕಂಪ್ಲೀಟ್ ಚೇಂಜಸ್ ಇದೆ ಈ ಕ್ಯಾರೆಕ್ಟರ್ನ ನಾನು ಕಂಪೇರ್ ಮಾಡಿದ್ರೆ.
ಓಕೆ ಮ್ಯಾಮ್, ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಹೇಳೋದಾದ್ರೆ, ಅಂದ್ರೆ ನೀವು ಹಿಂದೆ ಸೀರಿಯಲ್ಸ್ಗಳನ್ನೆಲ್ಲ ಮಾಡ್ತಾ ಇದ್ರಿ, the villain right? So ಸೀರಿಯಲ್ಸ್ಗೆಲ್ಲ ಆ್ಯಕ್ಟಿಂಗ್ ಮಾಡ್ತಾ ಇದ್ರಿ, ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಅನ್ನೋದು?
ಹೌದು, ನೆಕ್ಸ್ಟ್ ಲೆವೆಲ್ ಡಿಫ್ರೆನ್ಸ್ ಅಂದರೆ ನೆಗೆಟಿವ್ ಪಾಸಿಟಿವ್ ಹೆಂಗೆ ಅಂದರೆ ಅಲ್ಲಿ ಯಾವಾಗಲೂ ಆವಾಜ್ ಹಾಕೋದು, ಕಣ್ಣು ಬಿಡೋದು, ಬೈಯೋದು, ಆಮೇಲೆ ಯಾರಂದ್ರೂ ಹಿಂದೆ ಜರುಗಲ್ಲ, ಹಾಕಿ ಹೊಡಿಯೋದು ಬಡಿಯೋದು ಎಲ್ಲ ಮಾಡಿಟ್ಟಿದ್ದೀನಿ ಅಲ್ಲಿ ಫೈಟ್ ಆ ಥರ. ಇಲ್ಲಿ ನೋಡಿದ್ರೆ ಟೋಟಲ್ ಆಪೋಸಿಟ್, ಫುಲ್ ಕೋಮಲತೆಯಿಂದ ಮಾತಾಡೋದು. mynaa ನೀನು ಹಾಗೆ ಮಾತಾಡೋದು ಸರಿ ಅಲ್ಲ ಕಣೆ, ಆಗಲಿ ಸಿದ್ದಾಗಲಿ ಮ ಸಿದ್ದು ಮೈನಂಗೆ ನಿನ್ನ ಕೋಪ, ವಾಯ್ಸ್ ಮಾಡ್ಯುಲೇಷನೇ ಫುಲ್ ಡಿಫ್ರೆಂಟ್. ಆಮೇಲೆ ಯಾವುದು ಓವರ್ ಇಲ್ಲ, ಎಲ್ಲ ಸಾಫ್ಟ್, ಓವರ್ do ಇಲ್ಲವೇ ಇಲ್ಲ ಆ್ಯಕ್ಟಿಂಗಲ್ಲೂ ಅಷ್ಟೇ, ಅಥವಾ ನನ್ನ ವಾಯ್ಸ್ ಮಾಡ್ಯುಲೇಷನಲ್ಲಾಗಿರಲಿ ಯಾವುದೇ ರೀತಿಲೂ ಎಲ್ಲ ಹ್ಞೂ ಸಾಧು ಥರ.
ಒಂಥರ ಸಾಧು ಥರ.
ಎಲ್ಲಿ ಯಾಕೆ ಸುಮ್ಮನೆ ಬೇಕು ಜಗಳ ನಮಗೆ, ನಾವಾಗಲಿ ನಮ್ಮ ಕುಟುಂಬ ಆಗಲಿ ಖುಷಿ ಖುಷಿಯಾಗಿರೋಣ ಅನ್ನೋ ಥರ ಕ್ಯಾರೆಕ್ಟರ್.
ನಮ್ಮ ಅಕ್ಕ ಹೆಂಗಂದ್ರೆ ಕಾಲ್ ಕೇಳ್ಕೊಂಡು ಯಾರಾದ್ರೂ ಜಗಳಕ್ಕೆ ಬಂದ್ರೆ ಅಯ್ಯೋ ಬೇಡ ಬೇಡ ಹೋಗ್ಬೇಡ ಹೋಗ್ಬೇಡ ಅಂತ, ನಾನು ಏನಾಗುತ್ತೆ ನೋಡೇ ಬಿಡ್ತೀನಿ, ನಾನು ಹೋಗ್ತೀನಿ ಅನ್ನೋ ಥರ ನನ್ನ ಕ್ಯಾರೆಕ್ಟರ್ ಆ ಥರ.
ಬೇಡ ಹೋಗ್ಬೇಡ್ವೆ mynaa ಅಂತ. ಹಾಂ ಹಾಗೆ.
ಈಗ ನಿಮ್ಮಿಬ್ರು ಬಾಂಡಿಂಗ್ ಬಗ್ಗೆ ಹೇಳೋದಾದ್ರೆ, ಒಂದು ಸ್ಕ್ರೀನ್ ಮುಂದೆ ಏನು ಅಕ್ಕ ತಂಗಿ ಇದಾರಲ್ಲ ಆ ಥರ ಸ್ಕ್ರೀನ್ ಮುಂದೆ, ಇನ್ನು ಸ್ಕ್ರೀನ್ ಹಿಂದೆ ನಾವು ಸ್ಕ್ರೀನ್ ಹಿಂದೆ ಕಚ್ಚೋದು ಪಚ್ಚೋದು ಎಲ್ಲ ನೋಡಿದೀವಿ, ರೋಲ್ ಆಗಿರ್ಲಿಲ್ಲ, ಸೊ ಆಗಿಲ್ಲ.
ಹ್ಮ್. ಓ ಓ ಅದು ರೆಕಾರ್ಡ್ ಮಾತ್ರ ಆಗಿಲ್ಲ ಅಲ್ಲ?
ಸೊ ಅದೆರಡು ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಈಗ ಮೈನಾದಲ್ಲಿ ಅಕ್ಕ ತಂಗಿ
ಹಾಂ ಸದ್ಯ
ಒಂದು ಸೀನ್
ಅಲ್ವಾ, ಅಕ್ಕ ತಂಗಿ ಅಲ್ವಾ, ಅದ್ರ ಬಗ್ಗೆ ಹೇಳಿ ಸ್ಕ್ರೀನ್ ಹಿಂದೆದು ಮಾತಾಡೋಣ.
ಸ್ಕ್ರೀನ್ ಮುಂದೆ ಅಂದರೆ ನನ್ ನನಗೆ ಇನ್ ಕೇಸ್ ಏನಾದರೂ ಅಕ್ಕ ಇದ್ದಿದ್ರೆ ಅವಳು ನನ್ನ ಎಷ್ಟು ಪ್ರೀತಿ ಮಾಡ್ತಿದ್ಲು, ಎಷ್ಟು ಮುದ್ದು ಮಾಡ್ತಿದ್ಲು, ನನಗೋಸ್ಕರ ಎಷ್ಟು ಕೇರ್ ಮಾಡ್ತಿದ್ಲು, ಅಪ್ಪ ಅಮ್ಮನ ಮುಂದೆ ಲೈಕ್ ಅವ್ರನ್ನ ಸಪೋರ್ಟ್ ಮಾಡ್ಕೊಂಡು ಬರ್ತಾರಲ್ವಾ, ಆ ಥರ ನನಗೆ ರಿಯಲ್ ಲೈಫಲ್ಲಿ ಆಗಿಲ್ಲ. ಸೊ ಅದನ್ನ ನಾನು ಕಂಪ್ಲೀಟ್ ಇಲ್ಲಿ ಸ್ಕ್ರೀನ್ ಮೇಲೆ ನಮ್ಮ
ನನ್ನ ಕಣ್ಣಲ್ಲಿ ನೀರೇ ಬರ್ತಾ ಇದೆ ಗುರು. The way she you said ನಂಗೆ ಖುಷಿ ಆಯ್ತು.
ಸೊ ಆ ಥರ ಕಂಪ್ಲೀಟ್ ನಾನು ಸ್ಕ್ರೀನ್ ಮೇಲೆ ಇವಳ ಜೊತೆ ನಾನು ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೀನಿ.
ಹೌದು,
ಹ್ಮ್ ನಿಮ್ಗೆ ಲಿಟ್ರಲಿ ಲಿಟ್ರಲಿ ಬರ್ತಾ ಇದೆ.
ಏ ಏನು ಹೇಳಿ, ಫೆಲ್ಟ್ ನೈಸ್. ಹೌದು ಹೌದು, because ನಾನು ಇವಳ ಸ್ಟ್ರಗಲ್ಸ್ ಎಲ್ಲ ನೋಡಿದ್ದೀನಿ. She has told me what, ಎಲ್ಲಿಂದ ಎಲ್ಲಿವರೆಗೂ ಬಂದಿದ್ದಾಳೆ ಅನ್ನೋದು ನಂಗೆ ತುಂಬ ಖುಷಿ ಆಗುತ್ತೆ. ನಿಜವಾಗ್ಲೂ ನಾನು ಇವಳನ್ನ ಹಗ್ ಮಾಡ್ದಲ್ಲಿ ಆ ಇಮೋಷನ್ ಹಂಗೆ ಬಂದ್ಬಿಡತ್ತೆ. ಇವಳಿಗೆ ಹಗ್ ಮಾಡಿ ಹಿಂಗೆ ಹೊರಗೆ ಬರ್ತೀನಿ, ಏಯ್ ನಿಜವಾಗ್ಲೂ ನನ್ನ ತಂಗಿನೇ ಅನ್ನಿಸ್ತು ಕಣೆ ಅಂತೀನಿ. ನಂಗೆ ಅಷ್ಟು ಪ್ರೀತಿ ಇವಳಂದರೆ. Because so ಅಂದರೆ ನಾವಿಬ್ಬರು like we have come from like struggling ಇದರಿಂದಾನೇ ನಾವು ಇಲ್ಲಿವರೆಗೆ ಬಂದಿರೋದು. ಇವಳು ಹೇಳಿದಾಗ ನಾನು ಇಲ್ಲಿ ಮಾಡಿದ್ದೆ ಕಣೆ, ಇಲ್ಲಿ ಆ್ಯಕ್ಟಿಂಗ್ ಮಾಡಿದ್ದೆ, ಇಲ್ಲಿ ಮಾಡಿದ್ದು, ನಂಗೆ ಫುಲ್ ಓ ಮೈ ಗಾಡ್, ಅಲ್ಲಿಂದ ಈ ಮಟ್ಟದ ಟ್ಯಾಲೆಂಟ್ ಇಲ್ಲಿವರೆಗೆ ಬಂದು ಕೂತಿಯಾಳೆ, ನಂಗೆ ನಿಜವಾಗ್ಲೂ ಖುಷಿ ಆಯಿತು. ಆ್ಯಂಡ್ ಆನ್ ಸ್ಕ್ರೀನ್ ಅದೇ ಅಕ್ಕ ತಂಗಿ ರಾಧಾ mynaa ಅಂದರೆ ನನಗೆ ಅದು ಕೇಳಿದ್ರೇ ಒಂಥರ ಸುಕೂನ್, ಒಂಥರ ಖುಷಿ ಅನಿಸುತ್ತೆ ಕಿವಿಗೆ. ಆಮೇಲೆ ನಮ್ಮ ಸೀನ್ಸ್ಗಳು ರೈಟರ್ ಅದೇ ಥರ ಬರ್ದಿರ್ತಾರೆ.
ಅದೇ ಥರ ಬರ್ದಿದ್ದಾರೆ. ಪ್ರತಿಯೊಂದು ಸೀನು ನಾವು ಎಂಜಾಯ್ ಮಾಡ್ತಾ ಮಾಡ್ತಾ, ನಮ್ಮಿಬ್ಬರು ಸೀನ್ ಇದ್ರೆ ನಾವಿಬ್ರು ಪ್ರಿಪೇರ್ ಆಗ್ತೀವಿ, ಹಿಂಗೆ ಆಗ್ಬೇಕು, ಹಿಂಗೆ ಮಾಡ್ಬೇಕು ನಾವಿಬ್ರು ಅನ್ನೋದನ್ನ.
ಹೌದು, ಹ್ಞೂ ಹೌದು. ಆಮೇಲೆ ನಾವಿಬ್ರು ಹೆಂಗೆ ಅಂದ್ರೆ, ನಾವು ಒಂದ್ಸಲ ನೋಡ್ಕೊಂಡ್ಬಿಡ್ತೀವಿ ಸೀನ್ ಪೇಪರ್ನ.
ಸೊ
ಒಂದ್ಸಲ ನೋಡ್ಕೊಂಡ್ರೆ ಓನಾಗಿ ಬರುತ್ತೆ ಬರುತ್ತೆ ಅದು.
ಹೌದು,
Because ನಾವು ಅದು ವಿ ಇನ್ವಾಲ್ವ್ ಆಗೋಗ್ಬಿಟ್ಟಿದೀವಿ ನಾವು ಆ ಕ್ಯಾರೆಕ್ಟರ್ಗೆ. ಅದಕ್ಕಷ್ಟು ಚೆನ್ನಾಗಿ ಬರ್ತಾ ಇದೆ. I hope audience ಇಷ್ಟಪಡ್ತಾರೆ ಅಂತ ಅಷ್ಟೆ.
ಇಷ್ಟು ಕನೆಕ್ಟ್ ಆಗ್ತಾರೆ ಅಂತ.
ಸೊ ಈಗ ಸ್ಕ್ರೀನ್ ಹಿಂದೆದು ಮಾತಾಡೋಣ.
ಓ ಮೈ ಗಾಡ್, ಅದು ಕಾಣಿಸ್ತಿದ್ಯಾ?
ನನಗೊಂದು ಅಭ್ಯಾಸ, ಮುದ್ದು ಅಂದ್ರೆ ನಾನು ಹಿಂಗೆ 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 ಮಾಡ್ತೀನಿ, ಕಚ್ತೀನಿ,
ಮುದ್ ಬರ್ತಿದಂಗೆ ಸೆಟ್ಟಿಗೆ ಫಸ್ಟ್ ಕೆಲಸ ಮಾಡೋದು ಅವಳಿಗೆ, ಅವಳು ನನಗೆ ಒಂದು ಹಗ್ ಮಾಡ್ತಾಳೆ. ಹಗ್ ಮಾಡಿದಾದ್ಮೇಲೆ ಈ ಥರ ಮುದ್ದು ಮಾಡಿ ನನ್ನ ಏನಾದ್ರು ಹಿಸ್ಕಿ ಕಚ್ಚಿ ನನ್ನ, ಆಮೇಲೆ ಅವಳ ದೈನಂದಿನ
ಹಿಂಗೆಲ್ಲ ಮುದ್ದು ಮಾಡ್ತೀನಿ ನಾನು.
ಅಲ್ಟ್ರಾ ಪ್ರೋ.
ಅದೆಲ್ಲ ಮಾಡಿ ಆಮೇಲೆ ಅವಳದ್ದು ಏನೋ ಕೆಲಸ ಮಾಡ್ತಿರ್ತಾಳೆ ಅವಳು. ಸೊ ಹಾಗೆ.
ಬಟ್ ಆಫ್ ಸ್ಕ್ರೀನ್ ಕೂಡ ಒಂಚೂರು ಈಗೋ ಅನ್ನೋದಿಲ್ಲ. ನಾವು ಕೆಲವು ಸೆಟ್ಟಲ್ಲಿ ನೋಡಿರ್ಬೋದು, ಎಲ್ಲ ಆರ್ಟಿಸ್ಟ್ ಒಬ್ಬೊಬ್ರು ಒಂದೊಂದು ಕಡೆ ಕೂತಿರ್ತಾರೆ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ನಮ್ದ್ರಲ್ಲಿ ಹಂಗೆ ಇಲ್ವೇ ಇಲ್ಲ.
ಹೌದು, why because ನೀನು ಆ ಥರ ಕಂಫರ್ಟ್ ನನಗೆ ಕೊಟ್ಟಿದ್ದೆ ಅದಕ್ಕೆ.
ನಾವೆಲ್ಲ ಬ್ರೋ ನೀನು ಅಷ್ಟೇ ನಂಗೆ ಹಂಗೆ ಕೊಟ್ಟಿದ್ಯಾ ನಿಜವಾಗ್ಲು.
ಸೊ ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ, ನೀವು ಕಾಡಲ್ಲೆಲ್ಲ ಶೂಟಿಂಗ್ ಮಾಡಿದ್ರಂತೆ, ಫುಲ್ಲು ಫುಲ್ ಇನ್ವಾಲ್ವ್ಡ್ ಆಗಿ ಹಾವು ಗೀವೆಲ್ಲ ಬಂದು ಕಚ್ಚೋನ್ ಕಚ್ಲಿಲ್ಲ.
ಕಚ್ಚೋದೊಂದು ಕಚ್ಚಿಲ್ಲ
ಕಚ್ಚೋದಿಲ್ಲ.
ಹಾ, ಸೊ ಆ ಥರ ಇನ್ವಾಲ್ವ್ಡ್ ಆಗಿ ಮಾಡಿದ್ರಂತೆ, ಅಂದ್ರೆ ಪರಕಾಯ ಪ್ರವೇಶ ಅಂತಾರಲ್ಲ ಹಾಗೆ.
ಇವಳು.
ಸೊ ಅದ್ರ ಬಗ್ಗೆ ಏನಾದ್ರು?
ಆಮ್, ಒಂಥರ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು. ಯಾಕಂದರೆ ಎಲ್ರಿಗೂ ಆ ಥರ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಸಿಗಲ್ಲ. ಯಾ ತುಂಬ ರೇರ್ ಆಗಿ ಮಾತ್ರ ಸಿಗುತ್ತೆ. ಲೈಕ್ ಕಾಡಲ್ಲಿ ಓಡೋದು, ಬೆಟ್ಟ ಗುಡ್ಡ ಹತ್ತಿ ಇಳಿಯೋದು, ಕೆಸರುಗದ್ದೆನಲ್ಲಿ ಓಡೋದು, ನೀರಲ್ಲಿ ಮುಳುಗೋದು, ಅದೆಲ್ಲ ಆ, ಏನಂತಾರೆ ಚಾಲೆಂಜಿಂಗ್ ಇರುವಂಥ ಒಂದು ಪಾತ್ರಗಳದು, ಲೈಕ್ ಸೀನ್ಸ್ ಅಂತಲೇ ಹೇಳ್ಬೋದು. ಕಾಡಲ್ಲಿ ಶೂಟ್ ಮಾಡಬೇಕಾದ್ರೆ ತೀರ್ಥಹಳ್ಳಿನಲ್ಲಿ ಮಾಡಿದ್ದು. ಮರ ಹತ್ತೋದಿತ್ತು. ಆ ಮರ ಹೆಂಗಿತ್ತು ಅಂದರೆ ಬ್ರೋ, ನೀನು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ, ತುಂಬ ಒಂಥರ ಭಯಾನಕವಾಗಿತ್ತು.
ಹ್ಮ್
ಮರ ನೋಡಿದ್ರೆ ನಿನಗೆ ಮೈ ಗಾಡ್ ಹಿಂಗಿದ್ಯಾ ಮರ ಅಂತ ಅನಿಸ್ತಿತ್ತು. ಆ ಥರ ಮರ ನಾನು ಹತ್ತಿದೆ.
ಓ ಮೈ ಗಾಡ್, ಅದು ಈ ಥರ ಅಟ್ಟ ಇರಲ್ಲಲ್ವಾ ನೀನು?
ಅದೇನಿಲ್ಲ ಅಂದ್ರೆ ತುಂಬ ಮೇಲೆ ಆ, ಈ ಥರ ಅಟೈರಲ್ಲಿ.
ಹಿಂಗ್ ಲಂಗ ದಾವಣಿಲಿ ಹತ್ತಿದಳು ನಮ್ಮ ಹುಡುಗಿ.
ನನಗೆ ಮರ ಹತ್ತಕ್ಕೆ ಬರಲ್ಲ, ಖಂಡಿತವಾಗ್ಲೂ ನಂಗೆ ಮರ ಹತ್ತಕ್ಕೆ ಬರಲ್ಲ.
ಬರಲ್ಲ,
ಏನೋ ಜೋಶಲ್ಲಿ ಓಕೆ ಫೈನ್ ಮಾಡ್ಬೋದು, ಆ, ಧ- ಧೈರ್ಯ ತೊಗೊಂಡು ಮಾಡಿಬಿಡೋಣ ಅಂತ ಅಲ್ಲಿ ಹೋಗಿ ಕ್ಲೈಂಬ್ ಮಾಡಕ್ಕೆ ಟ್ರೈ ಮಾಡ್ತಿದ್ದೀನಿ. ಒಂಚೂರು ಮೇಲಕ್ಕೆ ಹೋಗ್ತಿದ್ದಂಗೆ ಕೆಳಗೆ ನೋಡಿದ್ರೆ ಭಯ ಆಗಕ್ಕೆ ಶುರು ಆಯ್ತು ನನಗೆ.
ಮೇಲ್ ಹೋಗ್ಬಿಟ್ಟಿದ್ದೀರಾ?
ಹಾ,
ಮೇಲೆ ಹತ್- ಮೇಲೆ ಹತ್ತೋದೇನೋ ಹತ್ತಿದ್ದೀನಿ, ಆದರೂ ನನ್ನನ್ನು ಪುಷ್ ಮಾಡಿ ನನ್ನನ್ನು ಎಳ್ಕೊಂಡು ಮೇಲೆ ಆ, ಏನೋ ಮಾಡಿದ್ರು, ಸರ್ಕಸ್ ಮಾಡಿದ್ರು. ಬಟ್ ಸಿಕ್ಕಾಪಟ್ಟೆ ಭಯ ಆಯಿತು. ಒಂಚೂರು ನಾನು ಸ್ಲಿಪ್ ಆದರೂ ಬಿದ್ದೋಗ್ತೀನಿ ನಾನು. ಆ ಥರ ಒಂದು ಸಿಚುವೇಶನ್ ಇರೋವಂಥ ಒಂದು ಟೈಮ್ ಅದು, ಆ ಥರ ಮರ.
ಮರ. ಹ್ಮ್ ಟೈಮ್. ಹ್ಮ್
ಸೊ ಆ ಥರದ್ದೆಲ್ಲ ನಾನು ಎಕ್ಸ್ಪೀರಿಯನ್ಸ್ ಮಾಡಿದೆ.
ಹಾವು ಹಾವುದೇಳೆ
ಅಲ್ಲೇ ಅಲ್ಲೇ ಇನ್ನೊಂದು ಸೀನ್ ಇತ್ತು, ಲೈಕ್ ನಾನು ಬೀಳ್ತೀನಿ, ನೋಡಿದ್ರಲ್ಲಿ ರಸಲ್ ವೈಪರ್ ಹಾವಿತ್ತು.
ಓ ಓ
ಅಂತ ಇತ್ತಲ್ಲನೇ.
ಓ ಮೈ ಗಾಡ್, ಇಲ್ಲ, ಅದು ಸುತ್ಕೊಂಡ್ಬಿಟ್ಟಿತ್ತು ಹಿಂಗೆ.
ನಿಮ್ಮನ್ನೇ ನೋಡ್ತಾ ಇತ್ತಾ ಲಿಟ್ರಲಿ? ಹಾ.
ಆ, ಗೊತ್ತಿರ್ಲಿಲ್ಲ ಯಾರಿಗೂ. ಅದು ಹೆಂಗಿತ್ತು ಅಂದ್ರೆ, ನೀನ್ ಕಾಲಿಟ್ರು ಅಲ್ಲಿ ಆ, ಹಾವಿದೆ ಅಂತ ಗೊತ್ತಾಗಲ್ಲ.
ಹಾಂ ಹಾಂ
ಫುಲ್ ಎಲೆಗಳೆಲ್ಲ ಅದ್ರ ಮೇಲೆ ಮುಚ್ಚೋಗಿರೋ ಥರ ನಿಂಗೆ ಅನ್ಸುತ್ತೆ.
ಓ, ಕ್ಯಾಮಫ್ಲಾಜ್ ಆಗೋಗ್ಬಿಟ್ಟಿದೆ ಅದು.
ಆ, ಆ ಥರ ಇದೆ ಅದು. ನಿಂಗೆ ಹಾವಿದೆ ಅಂತ ನಿಂಗೆ ಗೊತ್ತಾಗಲ್ಲ. ಅಲ್ಲಿ ಕ್ಲೀನ್ ಮಾಡಬೇಕಾದ್ರೆ ನಾನು ಅಲ್ಲಿ ಒಂದು ಬೀಳೋ ಸೀನ್ ಅದು, ನಾನು ಜಾರಿ ಬೀಳ್ತೀನಿ.
ಹ್ಞೂ
ಅದು ಬೀಳ್ಬೇಕಂದ್ರೆ ಕಲ್ಲು ಏನೇನಿದೆ ಅದೆಲ್ಲ ಕ್ಲೀನ್ ಮಾಡ್ತಾರೆ ನಮ್ಮ ಆ ಡಿಪಾರ್ಟ್ಮೆಂಟ್ ಅವರು. ಆ ಡಿಪಾರ್ಟ್ಮೆಂಟ್ ಅವರು ಕ್ಲೀನ್ ಮಾಡಬೇಕಾದ್ರೆ ಅವರು ಏನೋ ಹಿಂಗೆ ಮುಟ್ಟಕ್ಕೆ ಅಂತ ಹಿಂಗೆ ಹೋಗಿದ್ದಾರೆ, ಏನೋ ಇದೆ ಅಂತ. ನೋಡಿದ್ರೆ ಹಾವು.
ಯಪ್ಪ ದೇವರೇ, ನಾನಾಗಿರೋ ಓಡೋಗ್ಬಿಡ್ತಿದ್ದೆ.
ಆ್ಯಂಡ್ ಹಾವು ತುಂಬ ಕ್ಯೂಟ್ ಆಗಿತ್ತು.
ಹಾ, ಸೆಲ್ಫಿ ಏನಾದ್ರು ಇದೆಯಾ? ಹೌದು.
ಆ ಹಾವು ವಿಡಿಯೋ ತಗೊಂಡಿದ್ದೀವಿ.
ಹ್ಞೂ ವಿಡಿಯೋ ಕೂಡ ಇದೆ ಇವಳು ಹಿಂಗೆ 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 ಅಂತ ಇರೋದು.
ಸೊ ಸೊ ನನಗೆ ಪ್ರಾಣಿಗಳಂದ್ರೆ ನಂಗೆ ತುಂಬ ಇಷ್ಟ. ಸೊ ನಾನು ಯಾವುದೇ ಪ್ರಾಣಿ ಇದ್ರೂ ನಾನು ಅದನ್ನ ಪ್ರೀತಿ ಮಾಡ್ತೀನಿ.
ಇವಳು ಒಬ್ಳು ಒಬ್ಬ ಪ್ರಾಣಿನೇ.
ಇವಾಗ ತಗೊಂಡೋಗಿ ಸಾಕಬೇಕಾಗಿತ್ತು ಈಗ, ಹೌದಲ್ವಾ?
ಹಾವನ್ನ. ಸೊ ಆ ಥರ
ನಾವು ಸಾಕ್ತಾ ಇದೀವಲ್ಲ.
ನೋಡಿ, ನಾವು ಮುದ್ದು ಹಾವು,
ನಿನ್ ಮುದ್ದು ಬೆಕ್ಕು.
ಮುದ್ದು ಬೇಕು. ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸಸ್ ಆಯಿತು.
ಹ್ಮ್.
ಅದೇ ಮರ ಬ- ಬರೀ ಅಲ್ಲಿ ಮಾತ್ರ ಅಲ್ಲ ನಾವು ಹಾವು ನೋಡಿದ್ದು, ಎರಡು ಮೂರು ಕಡೆ ನೋಡಿದ್ವಿ ಹಾವನ್ನ. ಯಾಕಂದರೆ ನಾವು ತುಂಬ ಸೀನ್ಸ್ ಎಲ್ಲ ತಗೊಂಡಿದ್ದೆಲ್ಲ ಕಾಡಲ್ಲಿ. ಸೊ ಹಾಗಾಗಿ ನಾನು ಎರಡು ಮೂರು ಹಾವು ನೋಡಿದೆ ಒಂಥರ.
ನಾಗಿಣಿ ಅವ್ರು ಏನಾರು ಬಂದಿದ್ರು
ಅಂದರೆ ಅಲ್ಲಿವರೆಗೂ ನಾವು ಹೋಗ್ತಿರ್ಲಿಲ್ಲ, ನೋ- ದೂರದಿಂದ ನೋಡಿ ಬಿಟ್ಬಿಡ್ತಿದ್ವಿ
ಏ ಅದು ಹಾವು ಅಂತ ಅಷ್ಟೇ ನೋಡ್ತಿದ್ರು ಅವರು.
ಅಷ್ಟೇ.
ಅಷ್ಟೇ.
ಆ ಅಲ್ಲಿ.
ಅಲ್ಲಿ ಮತ್ತೆ ಹೋಗ್ತಾರಾ ಹೇಳ್ತೀಯ ಅಂದ್ರೆ
ಹ್ಮ್
ಸೊ
ಸೊ ಈ ಥರ ಎಕ್ಸ್ಪೀರಿಯನ್ಸ್ ಆಯಿತು ಕಾಡಲ್ಲಿ.
ಓಕೆ
ಚೆನ್ನಾಗಿತ್ತು, ಒಟ್ನಲ್ಲಿ ಚೆನ್ನಾಗಿತ್ತು.
ಓಕೆ ಈಗ ಆ, ನಾಗಾಭರಣ ಅವ್ರ ಬಗ್ಗೆ ಮಾತನಾಡ್ತಿದ್ವಿ ಆಗಲೇ ನಾವು. ಸೊ ನಿಮ್ಗೆ ಯಾವ ಥರ ಎಕ್ಸ್ಪೀರಿಯನ್ಸ್ ಅವ್ರ ಜೊತೆ ಆ್ಯಕ್ಟಿಂಗ್ ಮಾಡಬೇಕಾದ್ರೆ, ಅವ್ರು ನೋಡಿದ್ರೆ ಲೆಜೆಂಡ್ ಆ್ಯಕ್ಟರು, ಸೊ ಅವ್ರ ಜೊತೆ ವರ್ಕ್ ಮಾಡ್ಬೇಕಾದ್ರೆ ನಿಮ್ಗೆ ಹೇಗೆ ಅನಿಸ್ತಿತ್ತು?
ನಿಜ ಹೇಳಬೇಕು ಅಂದರೆ ನಾನು ಬ್ಲೆಸ್ಡ್,
ಹೌದು, we are blessed.
we are blessed. ಯಾಕಂದರೆ ಅವ್ರ ಅವ್ರನ್ನ ಮಾತಾಡಿಸ್ಬೇಕು, ಅವ್ರ ಜನ ಅವ್ರ ಜೊತೆ ಮೀಟ್ ಆಗಬೇಕು ಅಂದ್ರೂ ನಾವು ಎಷ್ಟೋ ದಿನ ಕಾಯಬೇಕಾಗುತ್ತೆ. ನಾವು ಕಾಯ್ ಕಾದು ಅವ್ರ ಹತ್ರ ಮಾತಾಡಬೇಕಾಗಿತ್ತು ನಾವು.
ಅಪಾಯಿಂಟ್ಮೆಂಟ್ ತಗೋಬೇಕು.
ಅಂಥದ್ದು ನನಗೆ ನಾನು ಅವಳಿಗೆ ಮಗ್ ಅವ್ರಿಗೆ ಮಗಳ ಪಾತ್ರ ಮಾಡ್ತೀನಿ ಅಂದರೆ ನಾನು ನಿಜ ನಿಜವಾಗ್ಲೂ ಅದು ನನ್ನ ಪುಣ್ಯ ಅಂತಲೇ ಹೇಳ್ಬೋದು. ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡುವಂಥ ಒಂದು ಅವಕಾಶ ಸಿಕ್ಕಿದೆ. ಆಮ್, ಏನೂ ಇಲ್ಲ, ಒಂದು ಲೆಜೆಂಡ್ ಜೊತೆ ನಾನು ಆ್ಯಕ್ಟ್ ಮಾಡ್ತಿದ್ದೀನಿ ಅಂತ ಒಂದು ಖುಷಿ ಇದೆ ನನಗೆ.
ಹೌದು, Legend with no high ಇದು ಈಗೋ ಆ ಥರದ್ದು ಏನೂ ಇಲ್ಲ.
okay
ಅಪ್ಪ
ಸೀರಿಯಸ್ಲಿ ಏನೂ ಇಲ್ಲ.
ಓಕೆ, ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ ನೀವು ಆಂಜನೇಯನ ಭಕ್ತರಂತೆ, ಹಾಗೆ ತುಂಬಾ ಚೆನ್ನಾಗಿ ಸ್ಟೆಪ್ ಎಲ್ಲ ಹಾಕಿದ್ರಂತೆ.
ಹ್ಮ್ ಮಳೆಲೆಲ್ಲ ಡ್ಯಾನ್ಸ್ ಮಾಡ್ಬಿಟ್ಟಿದ್ದಾಳೆ.
ಆ, ಅದ್ರ ತಮಟೆ ಫುಲ್ ತಮಟೆ ಇಟ್ಟಿಗೆ ಡ್ಯಾನ್ಸ್ ಅಂತೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಮೈ ಗಾಡ್,
ಏನೇ ನಾಲ್ಕು ಕೆ ಜಿ ಕಮ್ಮಿ ಆದ್ಯೇನೆ?
ಆಗಿದೆ.
ಒಂದು ಅಟ್ಲೀಸ್ಟ್ ಒಂದು ಮೂರು ಕೆ ಜಿ ಆದರೂ ಕಮ್ಮಿ ಆಗಿರ್ತೀನಿ ಅನ್ಸುತ್ತೆ ಅಲ್ಲಿಂದ ಬರೋಷ್ಟೊತ್ತಿಗೆ. ಅದೇ ಆ ತೀರ್ಥಹಳ್ಳಿನಲ್ಲಿ ಅದು ಗದ್ದೆ ಸೀನ್ಸ್ ಎಲ್ಲ ಆಗಿದ್ದಾದ್ಮೇಲೆ ಅದು ಹೇಗಿತ್ತು ಅಂದರೆ ಸಿಚುವೇಶನ್ನು, ನಾನು ಗದ್ದೆ ಸೀನ್ ಮುಗಿಸ್ಬೇಕು, ಮಳೆ ಬರುತ್ತೆ, ನಾನು ಡ್ಯಾನ್ಸ್ ಮಾಡಬೇಕು, ಇಷ್ಟು ಒಂದೇ ದಿನದಲ್ಲಿ ನಡಿಬೇಕು. ಸೊ ಗದ್ದೆನಲ್ಲಿ ಬಿದ್ದಿದ್ದು ಎದ್ದಿದ್ದು ಏನೇನು ಶಾರ್ಟ್ಸ್ ತೊಗೋಬೇಕು ಅದೆಲ್ಲ ಕಂಪ್ಲೀಟ್ ಆಗಿ ಈವ್ನಿಂಗ್ ಆಗೋಗಿದೆ. ನಾನು ಆಲ್ರೆಡಿ ಅರ್ಧ ಊಷ್ಟಾಗ್ಬಿಟ್ಟಿದ್ದೀನಿ, ನನಗೆ ಶಕ್ತಿನೇ ಇಲ್ಲ, ಫುಲ್ ಫುಲ್ ನನ್ ಏನು ಆಗ್ತಾನೆ ಇಲ್ಲ ನನಗೆ ಆ ಬಿಸಿಲಲ್ಲಿ ಆ ಕೆಲಸ ಮಾಡಿರೋದಕ್ಕೆ.
ಆ ಬಿಸಿಲು.
ನೋಡಿದ್ರೆ ಮಳೆ ಸೀನ್ ಮಾಡಬೇಕು, ವಾಟರ್ thanks ಬಂದ್ಬಿಟ್ಟಿದೆ, ವೆಯ್ಟ್ ಮಾಡ್ತಿದ್ದಾರೆ, ಕಂಪ್ಲೀಟ್ ಸೀನ್ ನನ್ನ ಮೇಲೆ ಡಿಪೆಂಡ್ ಆಗಿದೆ. ಅಲ್ಲಿ ಹೇಗೆ ಹೇಗೆ ನನ್ನನ್ನು ಲೈಕ್ ಕಾನ್ಫಿಡೆನ್ಸ್ ತುಂಬಿಸ್ತಿದ್ರು ಅಂದರೆ mynaa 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 ಅಂತ ಫುಲ್ ಜೋಶಲ್ಲಿ ನನಗೆ ಎಂಕರೇಜ್ ಮಾಡಿ ಎಲ್ಲರೂ ನನ್ನ complete department, dip direction department, camera, ಅಲ್ಲಿ ಬಂದಿದ್ದ ಜನ ಎಲ್ರೂ mynaa mynaa ಅಂತ ನನಗೆ ಲೈಕ್ ಪ್ರೋತ್ಸಾಹ ಮಾಡಿ, ಅದು ಸಾಂಗ್ ಸಹ ಫುಲ್ ಟಮಟೆ ಸಾಂಗ್ ಎಲ್ಲ ಹಾಕಿ ಕೊನೆಗೂ ಮಕ್ಕಳ ಜೊತೆ ಮಳೇಲಿ ನಾನು ಡ್ಯಾನ್ಸ್ ಮಾಡಿದೆ.
ಹೌದೌದು ಹೌದು. ಹ್ಮ್. ಆ ಮಕ್ಕಳು dancing ನಿನ್ ಜೊತೆ.
ಮಾಡಿದಾದ್ಮೇಲೆ ಎಲ್ಲ ಮುಗೀತು, ಕತ್ಲೆನೂ ಆಯಿತು. ನಾನು ಫುಲ್ ಅಲ್ಲಿ ಒಂದು ಇದ ಏನದು ಮ್ಯಾಟ್ ಏನೋ ಇತ್ತು, ಮ್ಯಾಟ್ ಮೇಲೆ ಹಿಂಗೆ ಮಲ್ಕೊಂಬಿಟ್ಟಿದ್ದೀನಿ. ಎತ್ಬೇಡಿ ನನ್ನ ಅಂತ
ಅಷ್ಟು ಸುಸ್ತಾಗೋಗಿ ಅಲ್ವಾ?
mynaa ಹಾರಾಡಿ ಸುಮ್ಮನೆ ಕೂತಿದೆ ಈಗ.
ಹಾ, ಪಾಪದ್ದು.
ಆಲ್ರೆಡಿ ಮಲ್ಕೊಂಡ್ಬಿಟ್ಟಿದ್ದೆ.
ಸೊ ಇನ್ನೊಂದು ವಿಚಾರ ಹೇಳಬೇಕು ಅಂತಂದ್ರೆ ನಿಮ್ಮ title song the best title song, cinema cinema ಥರ ಇದೆ ಟೈಟಲ್ ಸಾಂಗ್ ಅದು. ಸೊ ಅದ್ರ ಬಗ್ಗೆ ಏನಾದರೂ ಹೇಳಬೇಕಾದ್ರೆ
ಓ ಮೈ ಗಾಡ್, ನನಗೆ ಗೂಸ್ ಬಂಪ್ಸ್ ಬರುತ್ತೆ ನನ್ನ ಸಾಂಗ್ ಕೇಳಿದಾಗ. ನಂಗೆ ನಂಗೆ ಖುಷಿ ಇದೆ, ಯಾಕಂದರೆ mynaa ಅನ್ನೋದು ಆ ಹೆಸರು ಮೇಲೇ ಟೈಟಲ್ ಸಾಂಗ್ ಇರೋದು. ನಂಗೆ ಕೇಳಿದಾಗೆಲ್ಲ ನಂಗೆ ತುಂಬ ಒಂಥರ ಖುಷಿ ಆಗುತ್ತೆ, ವಾವ್ ಸಾಂಗ್, ನನ್ನ ಸಾಂಗ್ ನನ್ನ ಸಾಂಗ್ ಅನ್ನೋ ಒಂದು ಫೀಲ್ ಬರುತ್ತೆ. So I am so happy. ಆ ಥರ ಯಾರ್ಯಾರು ಅದ್ರ ಹಿಂದೆ ಪರಿಶ್ರಮ ಪಟ್ಟಿದ್ದಾರೋ ಎಲ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ.
ಮ್ಯಾಮ್ ನೀವು ಹೇಳಿ, mynaa ಸಾಂಗ್ ಹೇಗಿತ್ತು?
mynaa ಸಾಂಗ್ ತುಂಬಾನೇ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು. ಆ ಸಾಂಗ್ ಶೂಟ್ ಮಾಡಿರೋ ರೀತಿಯಿಂದ ಹಿಡಿದು ಪ್ರತಿಯೊಂದು ತುಂಬಾ ಚೆನ್ನಾಗಿದೆ ಕಣೆ, ಚೆನ್ನಾಗಿ ಕಾಣಿಸ್ತಿದ್ಯಾ.
Thank you.
Okay, ಈಗ mynaa ಸೀರಿಯಲ್ ಏನಿದೆ, ಒಂದು ಕೂಡು ಕುಟುಂಬ, ಒಂದಿಷ್ಟು ಹಳ್ಳಿ ಸೊಗಡು, ಒಟ್ರಾಶಿ ಬೋನಸ್ ಅಂತಾನೆ ಹೇಳ್ಬೋದು ನೋಡೋರಿಗೆ.
ಹ್ಞೂ
ಸೊ ಈ ಕೂಡು ಕುಟುಂಬದ ಬಗ್ಗೆ ಏನ್ ಹೇಳೋಕೆ ಇಷ್ಟಪಡ್ತೀರಾ ಕೊನೆಯದಾಗಿ?
ಒಂದು ಹೋಲ್ಸಮ್ ಎಕ್ಸ್ಪೀರಿಯನ್ಸ್. ನಾವು ಒಂದು ಫ್ಯಾಮಿಲಿಯಾಗಿ, ಆ ಮಕ್ಕಳಾಗಿರ್ಬೋದು, ನಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ತಂಗಿ, ಅಕ್ಕ, ಅಣ್ಣ, ನನಗೆ ತಮ್ಮ, ಎಲ್ಲರೂ ನಾವೆಷ್ಟು ಅಂದ್ರೆ ಒಂಥರ ಒಂದು ಕುಟುಂಬನೇ ಆಗೋಗ್ಬಿಟ್ಟಿದೀವಿ.
ಅಣ್ಣ, ಹ್ಞೂ ಸೊ ಕಣ್ ಖಂಡಿತವಾಗ್ಲೂ ಈ ಥರ ಈ ಏನು ಕೆಮಿಸ್ಟ್ರಿ ಇದೆ ಅದನ್ನ ನೀವು ಆನ್ ಸ್ಕ್ರೀನ್ ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ.
ಹೌದು.
ಎಸ್.
ಓಕೆ, ಈಗ ನೀವು ನಿಮ್ಮ ರಾಧಕನ್ ಬಗ್ಗೆ ಏನಾದರೂ ಸೀರಿಯಲಲ್ಲಿ ಏನು ಅವರ ವಿಶೇಷತೆ ಏನು, ತುಂಬಾ ತರಲೆ ತುಂಟಾಟ ಮಾಡ್ತಾರ ಅಥವಾ ಯಾವ ಸೀನ್ಗೆ ಅವರು ತುಂಬಾ ಟೇಕ್ ತಗೊಂಡ್ರು, ಈ ಥರದ್ದು ಏನ್ ಬೇಕಾದ್ರೂ ಹೇಳ್ಬೋದು.
ಹ್ಞೂ
ಒಳ್ಳೇದ್ ಮಾತ್ರ ಹೇಳ್ಬೇಕು, ಅರ್ಥ ಆಯ್ತಾ?
ಏನ್ ಬೇಕಾದ್ರೂ ಹೇಳ್ಬೋದು ನಿಮ್ ರಾಧಕನ್ ಬಗ್ಗೆ.
ರಾಧಕ್ಕನ ಬಗ್ಗೆ, ರಾಧಕ್ಕ ಶಾರ್ಟ್ ಟೈಮಲ್ಲಿ ನಿಂತಿರ್ತೀನಿ ಪಕ್ಕದಲ್ಲಿ, ಅದನ್ನ ನನ್ನ ಕೈ ಹಿಂಡಿ ಹಿಂಡಿ ಕಚ್ಚಿ ಏನೇನು ಮಾಡಬೇಕೋ ಎಲ್ಲ ಮಾಡಿ ಬಿಸಾಕ್ಬಿಟ್ಟಿರ್ತಾಳೆ ನನ್ನ.
ಸಂತೋಷ್ ಸರ್ ಸೈಲೆನ್ಸ್ ಹೇಳೋವರೆಗೂ ನಾ ಬಿಡಲ್ಲ.
ಆ, ಬಿಡೋದಿಲ್ಲ. ಆ, ಮಾನ್ಸಿ ಅಂತಲೂ ಹೇಳಲ್ಲ ನಮ್ಮ ಸಂತೋಷ್ ಸರ್, ವಿಜಯಲಕ್ಷ್ಮಿ ಸುಮ್ನಿರಮ್ಮ ಅಂತಾರೆ. ನಾನು ನಾನು ನಾನೇನು ಮಾಡಿಲ್ವಲ್ಲ, ನನಗೆ ಯಾಕೆ ಬೈತಿದ್ದಾರೆ ಅಂತ ನಾನಿರ್ತೀನಿ. ಸೊ ಈ ಥರ ಪರಿಸ್ಥಿತಿಲಿ ನಾನು ನಿಂತ್ಕೊಂಡ್ಬಿಟ್ಟಿರ್ತೀನಿ.
ಹ್ಮ್
ಅದಾದಮೇಲೆ ಅಕ್ಕ ಅವರು ಯಾವುದಕ್ಕೆ ತುಂಬ ಟೇಕ್ ತಗೋತಾರಂದರೆ, ಟೇಕ್ ಯಾವುದಕ್ಕೂ ತಗೊಳ್ಳಲ್ಲ. ಯಾಕಂದರೆ ಅವ್ರು ಮುಂಚೆನೇ ಪ್ರಿಪೇರ್ ಆಗಿಬಿಟ್ಟಿರ್ತಾರೆ, ನಾನು ಹಿಂಗೆ ಮಾಡ್ತೀನಿ, ನಾನು ಮಾಡ್ತೀನಿ ಅನ್ನೋ ಥರ ಪ್ರಿಪೇರ್ ಆಗಿಬಿಟ್ಟಿರ್ತಾರೆ.
ಹೆಂಗೆ
ಸೊ ಹಾಗಾಗಿ ಟೇಕ್ ತಗೊಳ್ಳಲ್ಲ ಅವರು.
ನಾನು ನನ್ನ ತಂಗಿ ಬಗ್ಗೆ ಹೇಳ್ತೀನಿ.
ಅದೇ ಅದೇ ಅದನ್ನೇ ಕೇಳ್ತಿದ್ದೆ.
ಓ ಸಾರಿ ಸಾರಿ ಸಾರಿ,
ನೀನು ನೀನು ಆ್ಯಂಕರ್ ಅಂತ ಅನ್ಕೊಂಡಿದ್ಯಾ?
ನಾನು ಇಲ್ಲೊಂದು ಕೆಲಸ ಮಾಡ್ತಾ ಇದ್ದೀನಿ, ನೋಟೆ ಮೇಲೆ ಹೊಡಿಬೇಡಿ.
ಆಯ್ತು, ಓಕೆ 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 ಸಾರಿ ಕೇಳಿ.
ಸೊ ಈಗ ಹೇಳಿ, ನಿಮ್ಮ ತಂಗಿಯವರು ಎಷ್ಟು ತರಲೆ ಮಾಡ್ತಾರೆ, mynaa ಅವರು ಎಷ್ಟು ಸೆಟಲ್ ತರಲೆ ಮಾಡ್ತಾರೆ, ಹಾಗೆ ಯಾವ ಸೀನ್ಗೆ ತುಂಬಾ ಟೇಕ್ ತಗೊಂಡಿದ್ದಾರೆ?
ಆನೆಸ್ಟ್ಲಿ ಸ್ಪೀಕಿಂಗ್, ಇವಳು ನಿಜ ನಾನು ತರಲೆ ಮಾಡೋದು, ನಾನು ಸಿದ್ಧ ಮಾಡ್ತೀನಿ. ಇವಳು <laughs> ನಗ್ತಾ ಇರ್ತಾಳೆ ಹೊರತು ಇವಳು ತರಲೆ ಮಾಡಲ್ಲ. ಯಾಕೆ ಗೊತ್ತಾ? ಇವಳು ಹೆವಿ ಪ್ರಿಪ್ರೇಷನ್. ನಮ್ಮ ಅಕ್ಕ ತೊಡೆ ತಟ್ಟೋ ಸೀನ್ ಆಯ್ತಾ, ತೆಗ್ದು ಎಷ್ಟು ಟೇಕ್ ಸಾರು, ಹತ್ತನ್ನೇ ಟೇಕ್ ಸಾರು ಹಾಕೋಕ್ ಅದೇ ಎನರ್ಜಿಲಿ ತೊಡೆ ತಟ್ಕೊಂಡು ಎಷ್ಟು ನೋವಾಗಿದೆ ಅಂದ್ರೆ ಹಂಗ್ ನೋವಾಗೋಗ್ಬಿಟ್ಟಿದೆ ಕೊನೆಗೆ. ಅಂದ್ರೆ ಇವಳು ಆ ಲೆವೆಲ್ ಪ್ರಿಪ್ರೇಷನ್ನು. ಈಗ ಅಳೋ ಸೀನ್ ಆದ್ರೆ ಅದಕ್ಕೆ ಮುಂಚೆನೆ ಅಂತಿರ್ತಾಳೆ. ಇಲ್ಲ, that is a very good sign of an artist, that is very required. But ಇವಳು ಹಾಗೆ ಆ ಥರ ಪ್ರಿಪ್ರೇಷನ್ ಮಾಡ್ತಿರ್ತಾ. ನಾನು ಏ mynaa, ಏ ಬಾರೆ ಈ ಕಡೆ ಲಕ್ಕುಮಿ, ಇದು ಮಾಡೋಣ ಬಾರೆ ಅನ್ನು, ಏ ನಾ ಸೀನಿಗೆ ಪ್ರಿಪೇರ್ ಆಗ್ತೀನಿ, ಸೀನಿಗೆ ಪ್ರಿಪೇರ್ ಆಗ್ತಾ ಇರ್ತೀನಿ ಅಂತ ಹಂಗೆ ಇವಳು. ಆಮೇಲೆ ಇನ್ನೊಂದೇನು ನೀವು ಕೇಳಿದ್ರಿ ಪ್ರಶ್ನೆ ಮಾಡ್ತೀವಿ.
ಯಾವ ಸೀನಿಗೆ ಟೇಕ್ ತಗೊಂಡ್ರು ಅಂತ?
ಇಲ್ಲ, ಇವಳು ಅಷ್ಟು ಆ ಮಟ್ಟಕ್ಕೆ ಟೇಕ್ಸ್ ಜಾಸ್ತಿ ತಗೊಳ್ಳೋದಿಲ್ಲ.
ತರಲೆ ತುಂಟಾಟ ಅಲ್ಲ ನೀವೇ.
ಇವಳು ಅಷ್ಟೇ, ಹಾ ಇವಳು ಟೇಕ್ಸ್ ಜಾಸ್ತಿ ತಗೊಳ್ಳಲ್ಲ. ಬಟ್ ಆ ಇಮೋಷನ್ ಬರೋವರೆಗೂ ನಮ್ಮ ಸಂತೋಷ್ ಸರ್ ಬಿಡಲ್ಲ. ನಮ್ಮ ಸಂತೋಷ್ ಸರ್ ಅದೇ ತರ ಬರಬೇಕು ಓವರ್ ಆಗಿ. ಅಂದ್ರೆ ಇವಳು ಇವಳು ಮಾಡಿರೋ ಹಳೆ ಪಾತ್ರ ತುಂಬಾ ಅಂದ್ರೆ ಅದೇ ಸೀಮಿತವಾಗಿ, ಜಾಸ್ತಿ ತಲೆ ಹರಟೆ ಆ ಥರದ್ದೇನೂ ಇರ್ಲಿಲ್ಲ. ಇಲ್ಲಿಗೆ ಬಂದಲ್ಲಿ ಇವಳು ಮಾಡಬಾರ್ದನ್ನ ಮಾಡ್ಬೇಕು ಅಂತ ಆ ಥರ ಎಲ್ಲ ಮಾಡೋದಿತ್ತು.
ಆ ಥರದ್ದು ಫುಲ್ ಫನಿ ಫನಿ ಥರ ಇರಬೇಕಾಗುತ್ತೆ ನಾನು.
ಹೌದು. ಸೊ ಅದು ಇವಳು ತಗೋ ಅಂದ್ರೆ ನ್ಯಾಚುರಲ್ ಆಗಿ ಬರಬೇಕು, ನಾಟಕ ಅನ್ಸ್ಬಾರ್ದಲ್ವಾ.
ಸೊ
ಸೊ ಅದಕ್ಕೆ ಸಂತೋಷ್ ಸರ್ ತುಂಬಾ ಸಲ ಹಿಂಗ್ ಮಾಡು ಪುಟ್ಟಿ, ಹಿಂಗ್ ಮಾಡು, ಹಂಗ್ ಮಾಡು ಅಂತೆಲ್ಲ ಹೇಳ್ಕೊಟ್ಟಿದ್ದಾರೆ.
ನಂಗೆ ನಿಜವಾಗ್ಲೂ ತುಂಬ ಚೆನ್ನಾಗಿ ನನಗೆ, ನಾನು ಇನ್ ಕೇಸ್ ಏನಾದ್ರು ತೊಗೊಳಕ್ಕಾಗಿಲ್ಲ ಅಂದರೆ ಸಂತೋಷ್ ಸರ್ ಬಂದು ನನಗೆ ಈ ಥರ ಮಾಡ್ಬೋದು ನೀನು, ಟ್ರೈ ಮಾಡು, ಮಾಡ್ತೀಯ ನೀನು ಅಂತ ಗೈಡೆನ್ಸ್ ಮಾಡಿಬಿಟ್ಟು ಹೋಗ್ತಾರೆ.
ಹ್ಮ್
ಓಕೆ, ಯಾವ ತಿಂಗಳಲ್ಲಿ, ಅಂದರೆ ಫೆಬ್ರವರಿ ತಿಂಗಳಲ್ಲಿ mynaa ಬರ್ತಾ ಇದೆ, ಸೊ ಯಾಕೆ ವೀಕ್ಷಕರು ಅದನ್ನ ನೋಡಬೇಕು ಅಂತ ನಿಮ್ಗನ್ಸುತ್ತೆ ಮಾನ್ಸಿ ಅವರೇ?
mynaa ಒಂದು ಕಂಪ್ಲೀಟ್ ಎಂಟರ್ಟೈನ್ಮೆಂಟ್. ಹೇಗೆ ಅಂದರೆ, ಒಂದು ಕುಟುಂಬದಲ್ಲಿ ನಮ್ಮ ರಿ- ಇವಾಗ ನಿಮ್ಮ ನಿಜ ಜೀವನದಲ್ಲಿ ನಿಮ್ಮ ಕುಟುಂಬದಲ್ಲಿ ನಡೆಯೋ ಸಮಸ್ಯೆಗಳು, ಒಂದು ಹಳ್ಳಿ ಬಡ ಕುಟುಂಬದಲ್ಲಿ ನಡೆಯುವಂಥ ಸಮಸ್ಯೆಗಳು, ಅದನ್ನ ನಾವು ಓಪನ್ ಆಗಿ ತೋರಿಸಿದ್ವಿ. ಒಂದು ಹೆಣ್ಮಗು ಯಾವ ರೀತಿ ಎಲ್ಲವನ್ನು ಎದುರಿಸ್ಬೇಕು. ಈಗ ಮದುವೆ ಆಗದೇನೆ ಒಂದು ನನ್ನ ಕ್ಯಾರೆಕ್ಟರ್ ಬಗ್ಗೆ ಅಲ್ಲೊಂದಷ್ಟು ಆ್ಯಡಿಂಗು ಅಡಿಷನು, ರಾಧಾ ಆಗಿ ಅವಳು ಕೇಳೋದಿಷ್ಟೇ, ಒಂದು ಹೆಣ್ಮಗು ಆಗಿ ಯಾಕೆ ಅವಳು ಮದುವೆ ಆಗದೆ ಇರಕ್ಕೆ ಆಗಲ್ವಾ, ಒಂದು ಹೆಣ್ಮಗು ಇಂಡಿಪೆಂಡೆಂಟ್ ಆಗಿ ಇರಕ್ಕೆ ಆಗಲ್ವಾ, ಯಾಕೆ ನಾವೆಲ್ಲರೂ ಇಷ್ಟು ಬಡತನದಲ್ಲಿದ್ರೂ ಒಂದು ವರದಕ್ಷಿಣೆ ಕೊಟ್ಟಾಗ್ಲಿ ಅಥವಾ ಒಂದು ಹೆಣ್ಮಗುನ ಸಾಗಿಸ್ಬೇಕು ಅಂತ ಯಾಕೆ ನೋಡ್ಬೇಕು ಆ ಥರ. ಅದೇ ನನ್ನ ತಂಗಿ ನನ್ನ ಅಕ್ಕ ಮದುವೆ ಆಗಿ ಖುಷಿಯಾಗಿರ್ಬೇಕು, mynaa ಖುಷಿಯಾಗಿ ಮದ್ ಇದು ಮದುವೆ ಆಗ್ಬೇಕು ಅಕ್ಕ ಅಂತ ಇವಳಿಗೆ. ಅದೇ ತ ಒಬ್ಬ ತಂದೆ ಆಗಿ ತನ್ನ ಹೆಣ್ ಹೆಣ್ಮಗಳನ್ನ ಮದುವೆ ಮಾಡಿಸಿ ಕಳಿಸ್ಕೊಡ್ಬೇಕು, ಅದು ಒಂದು ಜವಾಬ್ದಾರಿ ಅಂತ ಅವ್ರು ಎಷ್ಟು ನಾಗಭರಣ ಸರ್ ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ. ಅಮ್ಮ ಆಗಿ ಮರ್ಯಾದೆ ಹೋಗ್ಬಾರ್ದು, ಪ್ರತಿಯೊಂದು ಇದೆ. ಇದೆಲ್ಲ ನಾವು ರಿಯಲ್ ಲೈಫಲ್ಲಿ ನೋಡ್ತೀವಿ. ಅದಕ್ಕೆ ನಾನು ನಾವು ಆ್ಯಕ್ಟ್ ಮಾಡ್ಬೇಕಾದ್ರೂ ನಮಗೆಲ್ಲೂ ಅನ್ಸಲ್ಲ ದಟ್ ಇದು ಬೈಹಾರ್ಟ್ ಮಾಡಬೇಕು, ಕನೆಕ್ಟ್ ಆಗೋಗ್ಬಿಡ್ತೀವಿ.
ಅನ್ಸಿಲ್ಲ. ನಾವು ಕನೆಕ್ಟ್ ಆಗ ಆ ಡೈಲಾಗ್ಸ್ ಆಗಿರಲಿ, ನಾ ಅಲ್ಲಿ ಕ್ಯಾರೆಕ್ಟರ್ ಹಾಕೋತಿದ್ದಂಗೆ ನಿಮ್ಗೆ ಗೊತ್ತಿಲ್ಲದೆ ನೀವು ಕನೆಕ್ಟ್ ಆಗ್ಬಿಟ್ಟಿರ್ತೀರ, ಲೈಕ್ ಅದ್ರಲ್ಲಿ ಇನ್ವಾಲ್ವ್ ಆಗ್ಬಿಟ್ಟಿರ್ತೀರ.
ಹೌದು ಹೌದು.
ಓಕೆ
ಹಾಗಾಗಿ I think ಎಲ್ಲರೂ mynaa ನೋಡಲೇಬೇಕು, ಅವರೆಲ್ರಿಗೂ ಅದು ಹಾರ್ಟ್ ಟು ಹಾರ್ಟ್ ಟಚ್ ಆಗುತ್ತೆ.
ಖಂಡಿತವಾಗ್ಲೂ ಹೌದು.
ಓಕೆ, ಈಗ ಮಾನ್ಸಿ ಅವರೇ ನೀವು ಹೇಳಿ, ಎಲ್ಲಿ ನಿಮ್ಮ ತಂಗಿಯ ತರ್ಲೆ ಗ್ಯಾಂಗ್ಸ್?